ಈ ದಿನ ಹುಣಸೂರಿನ ಕಾಂಗ್ರೆಸ್ ಕಚೇರಿಯಲ್ಲಿ ಕರ್ನಾಟಕ ಕಂಡ ಧೀಮಂತ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜ್ ಅರಸು ಅವರ ನೂರ ಒಂಬತ್ತನೆಯ ಜನ್ಮದಿನಾಚರಣೆ. ಇನ್ನು ಕಾರ್ಯಾಧ್ಯಕ್ಷ ಪುಟ್ಟರಾಜು ಮಾತನಾಡಿ, ಡಿ ದೇವರಾಜ್ ಅರಸು ಅವರು ಕರ್ನಾಟಕ ಕಂಡ ಧೀಮಂತ ನಾಯಕ. ಅವರು ಎಲ್ಲ ಕಾಯಕ ಸಮಾಜಗಳು, ದಲಿತರ ಏಳಿಗೆಗಾಗಿ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಜಾರಿಗೆ ತಂದವರು. ಉಳುವವನೇ ಭೂಮಿಯ ಒಡೆಯ ಕಾರ್ಯಕ್ರಮವನ್ನು ಬಹಳ ವ್ಯವಸ್ಥಿತವಾಗಿ ಜಾರಿಗೆ ತಂದು ಉಳುವವರಿಗೆ ಭೂಮಿ ಒದಗಿಸಿಕೊಟ್ಟವರು. ಜೀತ ವಿಮುಕ್ತಿ ಮತ್ತು ದಲಿತರ ಏಳಿಗೆಗಾಗಿ ಪ್ರಪ್ರಥಮವಾಗಿ ನಿಗಮಗಳನ್ನು ಸ್ಥಾಪನೆ ಮಾಡಿದ ಧೀಮಂತ ನಾಯಕರಾಗಿದ್ದಾರೆ ಎಂದು ಸ್ಮರಿಸಿದರು. ಭಾರತ ದೇಶದಲ್ಲಿ ಸೈನ್ಯವನ್ನು ಬಲಪಡಿಸಿದರ ಜೊತೆಗೆ ಕಂಪ್ಯೂಟರ್ ಕ್ರಾಂತಿಯನ್ನೇ ಮಾಡಿದಂತಹ ಮಹಾಪುರುಷ ಮತ್ತು ಅತ್ಯುತ್ತಮ ಪ್ರಧಾನಿಯಾಗಿ ದೇಶಕ್ಕೆ ತಮ್ಮದೇ ಆದಂತಹ ಕೊಡುಗೆಗಳನ್ನು ನೀಡಿದ, ದೇಶ ಪ್ರಜೆಗಳಿಗಾಗಿ ತಮ್ಮ ಜೀವನವನ್ನೇ ತ್ಯಾಗ ಮಾಡಿದ ಧೀಮಂತ ವ್ಯಕ್ತಿ ಎಂದು ಸ್ಮರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಎಲ್ಲರಿಗೂ ಸಹ ಅವರ ಜಯಂತಿಯ ಶುಭಾಶಯಗಳು ಕೋರಿದರು. ನಂತರ ಅರಸು ಅವರ ಜನ್ಮಸ್ಥಳ ಕಲ್ಲಳ್ಳಿಗೆ ತೆರಳಿ ಅವರ ಸಮಾಧಿಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಪುಷ್ಪ ನಮನ ಸಲ್ಲಿಸಿದರು. ನಂತರ ಹುಣಸೂರಿನ ಅರಸು ಅವರ ಪುತ್ಥಳಿಗೆ ಮಾಲಾರ್ಪಣೆ ಮುಖಾಂತರ ಜಯಂತಿಯನ್ನು ಆಚರಿಸಲಾಯಿತು.
ಕಾರ್ತಿಕ್ ಮೆಟ್ರಿಕ್ ಪೂರ್ವ.
ಎಲ್ರಿಗೂ ಡಿ ದೇವರಾಜ ಅರಸು ಹಾಗೂ ಭಾರತ ಕಂಡ ಅಪ್ರತಿಮ ಪ್ರಧಾನಿ, ಮಾಜಿ ಪ್ರಧಾನಿಗಳಾದಂಥ ದಿವಂಗತ ರಾಜೀವ್ ಗಾಂಧಿ ಅವರ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನ ಕೊಡ್ತಾ, ಕರ್ನಾಟಕದಲ್ಲಿ ಅವಿರತವಾಗಿ ಬಡವರ ಪರ, ದಲಿತರ ಪರ, ದಲಿತರ ಏಳಿಗೆಗಾಗಿ ದುಡಿದಂಥ ಧೀಮಂತ ನಾಯಕ, ಹುಣಸೂರಿನ ಹೆಮ್ಮೆಯ ಮಗ ದಿವಂಗತ ಡಿ ದೇವರಾಜ ಅರಸು ಅವರ ಜನ್ಮ ದಿನಾಚರಣೆ ಆಚರಿಸ್ತಾ ಇದ್ದೀವಿ ನಾವು ಇವತ್ತು ಕಾಂಗ್ರೆಸ್ ಪಕ್ಷದ ವತಿಯಿಂದ. ಡಿ ದೇವರಾಜ ಅರಸು ಅವರು ಸುಮಾರು ಹನ್ನೆರಡು ಆ, ವಿಚಾರಗಳ ಒಂದು ಕಾರ್ಯಸೂಚಿಯನ್ನು ಇಟ್ಕೊಂಡು, ಸಾರಿ, ಇಪ್ಪತ್ತೊಂದು ಪ್ರೋ ತಪ್ಪು, ಒಂದು ನಿಮಿಷ ಇರುತ್ತೆ. ಈ ದಿನ ಹುಣಸೂರಿನ ಕಾಂಗ್ರೆಸ್ ಕಚೇರಿಯಲ್ಲಿ ಆ, ಕರ್ನಾಟಕ ಕಂಡ ಧೀಮಂತ ನಾಯಕ ಡಿ ದೇವರಾಜ ಅರಸು ಅವರ ಜನ್ಮ ದಿನಾಚರಣೆ ಹಾಗೂ ಭಾರತ ಕಂಡಂಥ ಅಪ್ರತಿಮ ಪ್ರಧಾನಿ ಆ, ಸನ್ಮಾನ್ಯ ರಾಜೀವ್ ಗಾಂಧಿಯವರ ಜನ್ಮ ದಿನಾಚರಣೆಯನ್ನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಈ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಇಲ್ಲಿ ಪ್ರಮುಖವಾಗಿ ಶುಭಾಶಯಗಳನ್ನ ಕೋರ್ತಾ, ಕರ್ನಾಟಕದ ಅಭಿವೃದ್ಧಿಗಾಗಿ ಕರ್ನಾಟಕಕ್ಕೆ ಆ, ನವ ಕರ್ನಾಟಕದ ಹೆಸರನ್ನು ತಂದುಕೊಂಡಂಥ ಇಟ್ಟಂಥ ದಿವಂಗತ ದೇವರಾಜ್ ಅರಸುರವರು ಸುಮಾರು ಹಲವಾರು ಸುಧಾರಣೆಗಳನ್ನ, ಭೂ ಒಡೆತನ, ಉಳುವವನೇ ಭೂಮಿ ಒಡೆಯ, ಮಲವರುವ ಪದ್ಧತಿ, ಈ ರೀತಿ ಜೀತ ವಿಮುಕ್ತಿ, ಈ ರೀತಿಯಾದಂಥ ಕಾರ್ಯಕ್ರಮಗಳನ್ನ ಬದಲಾಯಿಸುವುದರ ಮುಖಾಂತರ ಕರ್ನಾಟಕದಲ್ಲಿ ದೀನ ದಲಿತರ ಏಳಿಗೆಗೆ ಅವಿರತವಾಗಿ ಶ್ರಮಿಸಿದಂಥ ಡಿ ದೇವರಾಜ ಅರಸುರವರ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನ ಮತ್ತೊಮ್ಮೆ ಕೋರ್ತಾ, ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತೀರಾ ನಾವು ಎರಡು ಮಾತನ್ನ ಮುಗಿಸ್ತೀನಿ. ಈ ಕಾರ್ಯಕ್ರಮ ಮುಗಿದ ಮೇಲೆ ನಾವು ಅರಸು ಅವರ ಸಮಾಧಿಯಾದಂಥ ಅವರ ಹುಟ್ಟೂರಾದಂಥ ಕಲ್ಲಳ್ಳಿಗೆ ತೆರಳಿ ಅಲ್ಲಿ ಮಾಲಾರ್ಪಣೆ, ನಂತರ ಇಲ್ಲಿ ಹುಣಸೂರಿನ ಹೆಬ್ಬಾಗಿಲಿನಲ್ಲಿರುವಂತಹ ಅರಸು ಅವರ ಪುತ್ಥಳಿಗೆ ಮಾಲ್ವ ಮಾಲಾರ್ಪಣೆ ಮಾಡುವುದರ ಮುಖಾಂತರ ನಾವು ಈ ದಿನ ಅವರ ಜನ್ಮ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ ಅಂತ ತಮ್ಮ ಮೂಲಕ ತಿಳಿಸ್ತಾ ಇದ್ದೀವಿ.
ಹುಣಸೂರು ತಾಲೂಕು ಗ್ಯಾರಂಟಿ ಭಾಗ್ಯದ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಇವತ್ತು ಹುಣಸೂರು ತಾಲೂಕಿನಲ್ಲಿ ಕಾಂಗ್ರೆಸ್ ಕಚೇರಿಯಲ್ಲಿ ನಮ್ಮೆಲ್ಲರ ಅಧ್ಯಕ್ಷರುಗಳ ನೇತೃತ್ವದಲ್ಲಿ ಇವತ್ತು ದೇವರಾಜ ಅರಸು ಹಾಗೂ ರಾಜೀವ್ ಗಾಂಧಿರವರ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ ಆಚರಣೆ ಮಾಡ್ತಾ ಇದ್ದೀವಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ ಇದ್ದೀವಿ.
ए यार यही हो, फंक्शन में ही हूँ।
ಹುಣಸೂರಿನ ಕಾಂಗ್ರೆಸ್ ಕಚೇರಿಯಲ್ಲಿ ಇವತ್ತು ಡಿ ದೇವರಾಜ ಅರಸು ಹಾಗೂ ನಮ್ಮ ರಾಜೀವ್ ಗಾಂಧಿರವರ ಜನ್ಮದಿನವನ್ನು ಕಾಂಗ್ರೆಸ್ ಕಾರ್ಯಕರ್ತರ ನೇತೃತ್ವದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಇಲ್ಲಿಂದ ಮುಗಿಸ್ಕೊಂಡು ಆ ದೇವರಾಜ ಅರಸು ಅವರ ಹುಟ್ಟೂರಾದಂಥ ಕಲ್ಲಳ್ಳಿಗೆ ಹೋಗಿ ಅವರ ಸಮಾಧಿಗೆ ಹೋಗಿ ಪೂಜೆ ಸಲ್ಲಿಸಬೇಕು ಅಂತ ಎಲ್ಲ.